Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ನನ್ನ ಮತಕ್ಷೇತ್ರದಲ್ಲಿ ಬರುವ ಎಲ್ಲ ರೀತಿಯ ಮೂಲಭೂತ ಅವಶ್ಯಕತೆಗಳನ್ನು ಪೂರೈಸಲು ನಾನು ಸದಾ ಸಿದ್ಧನಿದ್ದು, ಪ್ರತಿಯೊಂದು ಕಾಮಗಾರಿಗಳು ಗುಣಮಟ್ಟದಿಂದ ಕೂಡಿರಬೇಕು ಎಂದು ಶಾಸಕ ಡಾಕ್ಟರ್ ಚಂದ್ರು ಲಮಾಣಿಯವರು ಗುತ್ತಿಗೆದಾರರಿಗೆ ಸೂಚನೆ ನೀಡಿದರು. ಅವರು ಗದಗ ಜಿಲ್ಲೆ ಶಿರಹಟ್ಟಿ ಪಟ್ಟಣದಲ್ಲಿ ಬಹುದಿನಗಳ ಬೇಡಿಕೆಯಾದ ಅಗ್ನಿಶಾಮಕ ಠಾಣೆಯ ನೂತನ ಕಟ್ಟಡದ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿ, ಈವರೆಗೂ ಶಿರಹಟ್ಟಿ ಪಟ್ಟಣದಲ್ಲಿ ಅಗ್ನಿಶಾಮಕ ಠಾಣೆಯು ಬಾಡಿಗೆ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸುತ್ತಾ ಬಂದಿದ್ದು, ಇಂದು ಅಂದಾಜು ಮೂರು ಕೋಟಿ ವೆಚ್ಚದಲ್ಲಿ ನೂತನ ಕಟ್ಟಡದ ಕಾಮಗಾರಿ ಪ್ರಾರಂಭವಾಗುತ್ತಿದ್ದು, ಈ ಕಾಮಗಾರಿಯು ಅಚ್ಚುಕಟ್ಟಾಗಿ ನಡೆಯಬೇಕು. ಗುಣಮಟ್ಟ ಕಾಯ್ದುಕೊಳ್ಳುವಲ್ಲಿ ಯಾವುದೇ ರೀತಿಯ ರಾಜಿ ಇಲ್ಲ. ಕಟ್ಟಡ ಕಾಮಗಾರಿಯು ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಹೊಂದಿ ಸುಸಜ್ಜಿತವಾದ ಕಟ್ಟಡ ನಿರ್ಮಾಣ ಮಾಡಿ ಎಂದು ಗುತ್ತಿಗೆದಾರರಿಗೆ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿಯವರು ಸೂಚಿಸಿದರು. ಶೀಘ್ರದಲ್ಲಿಯೇ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ನಿರ್ಮಿಸಿದ ಮಾರಾಟ ಮಳಿಗೆಗಳ ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಳಿಸಲು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ಈಗಾಗಲೇ ಸೂಚನೆ ನೀಡಿದ್ದೇನೆ. ಶಿರಹಟ್ಟಿ ಪಟ್ಟಣ ಪ್ರಗತಿ ಹೊಂದಲು ಈ ಅಗ್ನಿಶಾಮಕ ಠಾಣೆಯ ನೂತನ ಕಟ್ಟಡ ಕೂಡ ಮತ್ತೊಂದು ಗರಿ ಬಂದಂತಾಗಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಶಿರಹಟ್ಟಿ ಬಿಜೆಪಿ ನಗರ ಘಟಕದ ಅಧ್ಯಕ್ಷ ನಾಗರಾಜ್ ಲಕ್ಕೊಂಡಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಫಕ್ಕೀರೇಶ್ ರಟ್ಟಿಹಳ್ಳಿ, ಶಿರಹಟ್ಟಿ ಮಹಿಳಾ ಮಂಡಳ ಘಟಕದ ಅಧ್ಯಕ್ಷೆ ನಂದಾ ಪಲ್ಲೇದ್, ತಾಲೂಕು ಪಂಚಾಯತಿ ಮಾಜಿ ಅಧ್ಯಕ್ಷ ಜಾನು ಲಮಾಣಿ, ಪಟ್ಟಣ ಪಂಚಾಯತಿ ಸದಸ್ಯ ಸಂದೀಪ ಕಪ್ಪತ್ತನವರ್, ರಾಮಣ್ಣ ಕಂಬಳಿ, ಅಕ್ಬರ್ ಸಾಬ್ ಯಾದಗಿರಿ, ಅಶೋಕ್ ವರವಿ, ತಿಪ್ಪಣ್ಣ ಲಮಾಣಿ, ಸಂಜಯ್ ಸೋಗಿನ್, ಅಗ್ನಿಶಾಮಕ ಠಾಣೆಯ ಅಧಿಕಾರಿ ಮಂಜುನಾಥ ಸಾಲಿ, ಪರಶುರಾಮ ಡೊಂಕಬಳ್ಳಿ, ಗೂಳಪ್ಪ ಕರಿಗಾರ್ ಸೇರಿದಂತೆ ಇನ್ನೂ ಅನೇಕ ಮುಖಂಡರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಶಶಿಧರ್ ಸಿರ್ಸಂಗಿ, ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ, ಕರ್ನಾಟಕ. ಪ್ರತಿಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ Pratidhwani Kannada digital media. Subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ.
ಕರ್ನಾಟಕ ರಾಜ್ಯ ಪೊಲೀಸ್ ವಸತಿ ಮತ್ತು ಮೂಲಭೂತ ಸೌಲಭ್ಯ ಅಭಿವೃದ್ಧಿ ನಿಗಮದ ನಿಯಮಿತ ಬೆಳಗಾವಿ ವಿಭಾಗ ಬೆಳಗಾವಿ ಈ ಒಂದು ಆಶ್ರಯದಲ್ಲಿ ಇವತ್ತು ನಡೆದಿರುವಂಥ ನಮ್ಮ ಶಿರಹಟ್ಟಿ ತಾಲೂಕಿನ ಶಿರಹಟ್ಟಿ ತ- ನಗರದಲ್ಲಿ ಒಂದು ಅಗ್ನಿಶಾಮಕ ಠಾಣಾ ನಿರ್ಮಾಣದ ಒಂದು ಕಾಮಗಾರಿಯ ಭೂಮಿ ಪೂಜೆಯಲ್ಲಿ ಭಾಗವಹಿಸಿದಂಥ ಬಹುದಿನದ ಬೇಡಿಕೆ ಇದು. ನಮಗೆಲ್ಲರಿಗೂ ಗೊತ್ತಿದೆ, ಮೊನ್ನೆ ಮಳೆ ಬಂದಾಗ ನಮ್ಮ ಅಗ್ನಿಶಾಮಕ ದಳನ ಅವ್ರನ್ನ ನಾವು ಕಾಪಾಡೋ ಪರಿಸ್ಥಿತಿಗೆ ಹೋಗುವಂಥ ಪರಿಸ್ಥಿತಿ, ಯಾಕಂದ್ರೆ ಎಲ್ಲ ಮುಳುಗ್ಬಿಟ್ಟಿತ್ತು. ಬಹಳಷ್ಟು ನೀರಲ್ಲಿ ಬಂದು ನಿಂತ್ಕೊಂಡು ನಮ್ಮೆಲ್ಲ ಸಿಬ್ಬಂದಿಗಳು ಪರದಾಡಿದ್ದನ್ನ ಅವತ್ತಿನ ದಿನ, ಮೊನ್ನೆ ದಿನನ ಒಂದು ವಾರ ಹದಿನೈದು ದಿನದಿಂದ ನಾವು ನೋಡಿದ್ದೀವಿ. ಹಾಗಾಗಿ ಇವತ್ತು ಈ ಕಾರ್ಯ ಬಹುಶಃ ನಮ್ಮೆಲ್ಲರ ಒಂದು ಕನಸು, ಶಿರಹಟ್ಟಿ ಜನದ ಒಂದು ಕನಸು, ಅಗ್ನಿಶಾಮಕ ಠಾಣೆ ಒಂದು ನಿರ್ಮಾಣ ಆಗಬೇಕು, ಸ್ವತಂತ್ರವಾಗಿ ಇಲ್ಲೊಂದು ಆಗಬೇಕು. ಮತ್ತೆ ಈಗ ನಾವೇನು ಬೇರೆ ಜಾಗದಲ್ಲಿದ್ದೀವಿ, ಆದಷ್ಟು ಬೇಗನೆ ಇದನ್ನು ಶಿಫ್ಟ್ ಆಗುವಂಥ ಒಂದು ಕಾರ್ಯದಲ್ಲಿ ಇವತ್ತು ನಾವೆಲ್ಲರೂ ಸಹಿತ ಭಾಗವಹಿಸಿದ್ವಿ. ಸುಮಾರು ಮೂರು ಅಂದಾಜು ಮೂರು ಕೋಟಿ ವೆಚ್ಚದಲ್ಲಿ ಅಗ್ನಿಶಾಮಕ ಠಾಣೆಯನ್ನ ಇವತ್ತು ಪೂಜೆಯನ್ನು ಮಾಡಿದ್ದೀವಿ. ಅದರ ಜೊತೆಯಲ್ಲಿ ಇವತ್ತು ಏನು ಅವರ ಜಿಲ್ಲಾಧಿಕಾರಿಗಳು ಕೇಳ್ದಂಗೆ ಏನು ಕೇಳಿದ್ರೆ ಅಂದ್ರೆ ವಸತಿ ಒಂದು ಆಗ್ಬೇಕಂತ ಅವ್ರು ಕೇಳಿದ್ದಾರೆ. ನಮ್ಮಲ್ಲಿ ಎಲ್ಲಿ ಅವರಿಗೆ ಸಿ ಎಸ್ ಸೈಟ್ ಇದೆ, ಹತ್ತಿರದಲ್ಲಿ ಎಲ್ಲಿದೆ ಅದನ್ನ ನೋಡಿಕೊಂಡು ಅಲ್ಲಿ ಕೊಟ್ಟಿದ್ದಿದೆ, ಅದನ್ನ ನೋಡಿಕೊಂಡು ಆದಷ್ಟು ಬೇಗನೆ ಅದಕ್ಕೆ ಅನುದಾನವನ್ನು ರಿಲೀಸ್ ಮಾಡಿ ಜನರಿಗೆ ಅನುಕೂಲ ಆಗುವಂಗ, ನಿಮ್ಮ ಸಿಬ್ಬಂದಿಗಳಿಗೆ ಅನುಕೂಲ ಆಗುವಂಥ ವ್ಯವಸ್ಥೆನ ಆ, ನನ್ನ ಅವಧಿ ಒಳಗನೆ ಪೂರ್ಣ ಮಾಡಿಕೊಡ್ತೀನಿ ಅಂತ ಇವತ್ತಿನ ದಿನ ನಿಮಗೆ ಮಾತು ಕೊಡ್ತೀನಿ. ಅದರ ಜೊತೆಯಲ್ಲಿ ಇವತ್ತು ಶಿರಹಟ್ಟಿ ತಾಲೂಕಿನಲ್ಲಿ ಎರಡು ಮೂರು ಬೇಡಿಕೆಗಳಾದಂತಹ, ಈ ಕಡೆ ಬಂದ್ಬಿಡ್ರಿ ಮೇಡಮ್, ಎರಡು ಮೂರು ಬೇಡಿಕೆ ಅಂತ ಒಂದು ತಾಲೂಕು ಆಸ್ಪತ್ರೆ ಶಿರಟ್ಟಿದು, ಅದು ಸಹಿತ ಆಲ್ರೆಡಿ ಟೆಂಡರ್ ಹಂತಕ್ಕಿದೆ. ಅದು ಆದಷ್ಟು ಬೇಗನೆ ಆಗುವಂತ ಕಾರ್ಯನೂ ಸಹಿತ ಆಗ್ತದ. ಅದರ ಜೊತೆಯಲ್ಲಿ ಬೇರೆ ಎಲ್ಲ ಕಾರ್ಯಗಳು, ಶಿರಟ್ಟಿಗೆ ಅಭಿವೃದ್ಧಿಗೆ ಸಂಬಂಧಪಟ್ಟಂತ ಕಾರ್ಯಗಳು ಆದಷ್ಟು ಬೇಗನೆ ಮಾಡುವಂಥದ್ದನ್ನ ನಾನು ಮಾಡ್ತೀನಿ ಮತ್ತೆ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತೀನಿ ಅಂತ ಮಾಡ್ತೀನಿ ಅಂತ ತಮ್ಮಲ್ಲಿ ಕೇಳಿಕೊಂಡು, ಜೊತೆಯಲ್ಲಿ ಏನು ಹೊಸದಾಗಿ ಎ ಪಿ ಎಂ ಸಿ ಮಳಿಗೆಗಳು ಈಗ ಆಲ್ರೆಡಿ ನಾವು ಕಟ್ಟಿದ್ದೀವಿ, ಅದನ್ನು ಆದಷ್ಟು ಬೇಗನೆ ಟೆಂಡರ್ ಕರೀಲಿಕ್ಕೆ ಆಲ್ರೆಡಿ ನಿನ್ನೆ ದಿನ ಅಧಿಕಾರಿಗಳನ್ನ ಕರೆದು ಟೆಂಡರ್ ಪ್ರೊಸೆಸ್ ಮಾಡಲಿಕ್ಕೆ ಹೇಳಿದ್ದೀವಿ. ಅದು ಸಹಿತ ಆ ಸೌಲಭ್ಯನೂ ಸಹಿತ ನಮ್ಮ ಸಾರ್ವಜನಿಕ ಏನು ನಮ್ಮ ಶಿರಟ್ಟಿಯ ಜನರದಾರ ಅವ್ರಿಗೂ ಸಹಿತ ಅದು ಅನುಕೂಲ ಆಗುತ್ತೆ ಅಂತ ತಮ್ಮಲ್ಲಿ ಕೇಳಿಕೊಂಡು, ಇವತ್ತಿನ ದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ನಿಮ್ಗೆಲ್ಲರಿಗೂ ಸಹಿತ, ಇಲ್ಲಿ ಕುತ್ಕೊಂಡಂಥ ವೇದಿಕೆ ಮೇಲೆ ಕುಂತವ್ರಿಗೂ ಮತ್ತೆ ಇಲ್ಲಿ ನಮ್ಮ ಸೇರಿದಂಥ ಎಲ್ಲರಿಗೂ ಸಹಿತ ಈ ಕಾರ್ಯಕ್ರಮಕ್ಕೆ ತಾವು ಭಾಗವಹಿಸಿದ ತಮಗೆಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸಿ ನಾನು ಎರಡು.